ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೆ ಕುಸ್ಲಕ್ಕಿ ಹಾಕದೇ ಇರುವಂಥ ಇಡ್ಲಿ ತೋರಿಸ್ತಾ ಇದ್ದೀನಿ. ಆದರೆ ಇದು ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ಇದಕ್ಕೆ ನಾವು ಬೇಕಾಗಿರೋದು ಅಕ್ಕಿ. ನೋಡಿ, ಬೆಳ್ತಿಗೆ ಅಕ್ಕಿ ಡಿಪೋನಲ್ಲಿ ಕೊಡ್ತಾರಲ್ಲ, ಆ ಥರ ಅಕ್ಕಿನೇ ಸಾಕು. ದಪ್ಪಕ್ಕಿ ಅಂತೀವಿ ಇದಕ್ಕೆ. ಇದು ಇದು ಎರಡು ಲೋಟ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಲೋಟ ಹಾಕಿದ್ದೀನಿ, ಇದು ಒಂದು ಲೋಟ ಹಾಕೋತೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಲೋಟ ಅರ್ಧ ಲೋಟದಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಇದು ಅಂದರೆ ಒಂದಕ್ಕೆ ಒಂದಿಷ್ಟು ಕಾಲು ಭಾಗದಷ್ಟು ನಾನು ಇದು ಎರಡು ಲೋಟ ತೊಗೊಂಡಿದ್ದೀನಿ. ಇದು ಅರ್ಧ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಕಪ್ಪು ಅವಲಕ್ಕಿ ಹಾಕ್ಕೋತೀನಿ. ಮತ್ತು ಅದೇ ಥರ ಇನ್ನೊಂದು ಕಪ್ಪಲ್ಲಿ ಅನ್ನ ಹಾಕ್ಕೋತೀನಿ. ಇದಿಷ್ಟು ನಾನು ಅಕ್ಕಿನ ತೊಳೆದು ನೆನೆಸ್ಕೊಂಡು, ಉದ್ದಿನಬೇಳೆಯನ್ನು ತೊಳೆದು ನೆನೆಸಿಟ್ಕೊಂಡು ರುಬ್ಬಿ ಮಾಡಿ ತೋರಿಸ್ತೀನಿ ನಿಮಗೆ. ಮೊದಲು ಉದ್ದಿನಬೇಳೆ ಹಾಕಿದ್ದೀನಿ, ರುಬ್ಕೋತೀನಿ. ಉದ್ದಿನಬೇಳೆ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಬಬೇಕು. ಚೆನ್ನಾಗಿ ಉದಕ್ ಬಂದಮೇಲೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕೋಕ್ಕೆ ಅವಲಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಅಕ್ಕಿ ಅವಲಕ್ಕಿನೂ ಹಾಕ್ತೀನಿ. ನೋಡಿ, ನಾನು ಕಲಸಿಟ್ಟಾಗ ಅರ್ಧ ಇತ್ತು, ಈಗ ಮುಕ್ಕಾಲು ಭಾಗ ಆಗಿದೆ. ನಾನಿದು ಇದಕ್ಕೆಲ್ಲ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ ಇಡ್ಲಿ ಪಾತ್ರೆಗೆಲ್ಲ. ಈಗ ನಾನು ಹಾಕ್ತೀನಿ. ನಾನು ಇಡ್ಲಿನ ಪ್ಲೇಟ್ಗೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಕುಕ್ಕರ್ಗೆ ಕುಕ್ಕರ್ ಕಾದಿದೆ, ಹತ್ತು ನಿಮಿಷ ನಾನು ನೀರು ಹಾಕಿ ಕಾಯಿಸಿದ್ದೀನಿ. ಈಗ ಒಂದು ಪ್ಲೇಟ್ ಹಾಕಿ ಇಡ್ಲಿನ ಇಟ್ಬಿಡ್ತೀನಿ.
ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ತೆಗಿ ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ನೋಡಿ ನೋಡಿ ಎಷ್ಟು ಮೃದುವಾಗಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ಒಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಇಡ್ಲಿನೂ ಕೂಡ ಇಷ್ಟೇ ಸಾಫ್ಟಾಗಿ, ಮೃದುವಾಗಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಜೊತೆಗೆ ಸಾಂಬಾರು ಕೂಡ ರೆಡಿ ಇದೆ, ಹೋಟ್ಲ್ ಸ್ಟೈಲ್ ಸಾಂಬಾರು. ನಾನು ಇನ್ನೊಂದು ದಿನ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.